ಫೆಬ್ರವರಿ 2ರಂದು ಪ್ರಕಟವಾಗಿದ್ದ ಮನ್ಮುಲ್ ಮಂಡ್ಯ ಹಾಲು ಒಕ್ಕೂಟದ ಚುನಾವಣೆಯ ಫಲಿತಾಂಶ ಹೈಕೋರ್ಟ್ನಿಂದ ಫಲಿತಾಂಶಕ್ಕೆ ತಡೆಹಿಡಿಯಲಾಗಿತ್ತು. ಇಂದು ಮಂಡ್ಯ ಡಿಸಿ ಕಚೇರಿಗೆ ಆಗಮಿಸಿ ಪ್ರಮಾಣ ಪತ್ರ ಸ್ವೀಕರಿಸಿದ ಡಾಲು ರವಿ ಹಾಗೂ ಎಂ.ಬಿ ಹರೀಶ್. ಕೆಆರ್ ಪೇಟೆ ಕ್ಷೇತ್ರದಲ್ಲಿ ಶಾಸಕ ಎಚ್.ಟಿ. ಮಂಜುಗೆ ಭಾರೀ ಮುಖಭಂಗ ಮಾಡಿದ್ದ ಡಾಲು ರವಿ. ಕೈಪಕ್ಷದ ಬೆಂಬಲಿತರಾಗಿ ಡಾಲು ರವಿ ಮತ್ತು ಮಾಜಿ ಅಧ್ಯಕ್ಷ ಎಂ.ಬಿ ಹರೀಶ್ ಗೆಲುವು. ಚುನಾವಣೆ ಫಲಿತಾಂಶವನ್ನು ಅಧಿಕೃತವಾಗಿ ಘೋಷಿಸಿ ಪ್ರಮಾಣ ಪತ್ರ ವಿತರಿಸಿದ ಚುನಾವಣಾಧಿಕಾರಿಗಳಾದ ಎಡಿಸಿ ಶಿವಾನಂದಮೂರ್ತಿ. ಡಾಲು ರವಿ 137, ಹರೀಶ್ 123 ಮತಗಳಿಂದ ಗೆಲುವು. ಶಾಸಕ ಎಚ್.ಟಿ. ಮಂಜು 74 ಮತಗಳು. ಅಧಿಕೃತವಾಗಿ ಚುನಾವಣೆ ಫಲಿತಾಂಶ ಘೋಷಣೆಯಾದ ಹಿನ್ನೆಲೆ ಸಂತೋಷ ವ್ಯಕ್ತಪಡಿಸಿದ ಡಾಲು ರವಿ, ನಾನು ಜೆಡಿಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ನಾನು ಜೆಡಿಎಸ್ ಪಕ್ಷದಲ್ಲಿಯೇ ಇದ್ದೇನೆ. ನಮ್ಮ ಹೋರಾಟ ಶಾಸಕ ಮಂಜು ಅವರ ವಿರುದ್ಧವೇ ಹೊರತು ಪಕ್ಷದ ವಿರುದ್ಧವಲ್ಲ. ಕೆಆರ್ ಪೇಟೆಯಲ್ಲಿ ಜೆಡಿಎಸ್ ಶಾಸಕರು ಗೆಲುವು ಸಾಧಿಸಲು ನಮ್ಮ ಪರಿಶ್ರಮ ಇದೆ. ಶಾಸಕರು ಈ ಸತ್ಯದ ವಿಚಾರವನ್ನು ಎಂದಿಗೂ ಮರೆಯಬಾರದು. 150 ಗ್ರಾಮಗಳ ಪರವಾಗಿ ಹಾಲು ಉತ್ಪಾದಕರ ಪ್ರತಿನಿಧಿಗಳು ನಮ್ಮನ್ನು ಆರಿಸಿ ವಿಜಯಮಾಲೆ ತೊಡಿಸಿದ್ದಾರೆ. ಡೈರಿ ಚುನಾವಣೆಯಲ್ಲಿ ಸೋತ ಮೇಲೆ ಶಾಸಕರಿಗೆ ಸೋಲಿನ ಕಹಿಯ ಅರಿವಾಗಿದೆ. ಜನರ ತೀರ್ಪನ್ನು ಎಲ್ಲರೂ ಗೌರವಿಸಬೇಕು ಎಂದು ಡಾಲುರವಿ ಮಾರ್ಮಿಕವಾಗಿ ಹೇಳಿದರು.
ದಿನಾಂಕ 2/2/2025ನೇ ತಾರೀಕು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಮನ್ಮುಲ್ ಚುನಾವಣೆ ಫಲಿತಾಂಶ ಪ್ರಕಟಣೆ ಆಗಿತ್ತು. ಅದರಲ್ಲಿ ಮೂರು ಓಟನ್ನು ನಮ್ಮ ಎದುರಾಳಿಯವರು ಕೋರ್ಟ್ಗೆ ಹೋಗಿ ತಂದಿದ್ದರು. ಆ ಓಟು ಮೂರು ಕೋರ್ಟಲ್ಲಿದ್ದರಿಂದ ಅದ್ರ ಎಣಿಕೆಯನ್ನು ಮಾಡಿ ಫಲಿತಾಂಶನ ಪೆಂಡಿಂಗ್ ಇಟ್ಟಿದ್ರು. ಇವತ್ತು 4/4/2025ರಂದು ಅದರ ಫಲಿತಾಂಶನ ADC ಅವರಾದಂಥ ಮತ್ತು ನಮ್ಮ ಚುನಾವಣಾಧಿಕಾರಿಯಾದಂಥ ಶಿವಾನಂದ ಮೂರ್ತಿಯವರ ಸಮಕ್ಷಮದಲ್ಲಿ ರಿಸಲ್ಟ್ ಅನೌನ್ಸ್ ಮಾಡಿ ನಮಗೆ ಮತ್ತು ಎಂ.ಬಿ. ಹರೀಶ್ ಅವರಿಗೆ ಸರ್ಟಿಫಿಕೇಟನ್ನು ನೀಡಿರ್ತಾರೆ. ಅವತ್ತು ಚುನಾವಣೆ ನಡೆದ ಸಂದರ್ಭದಲ್ಲಿ ತಮಗೆಲ್ಲ ನಾವು ಮಾತಾಡ್ಸೋಕ್ಕೆ ಕಾಲಾವಕಾಶ ಕೊಡಲಿಲ್ಲ. ಯಾಕೆ ಅಂತಂದರೆ ನಾವು ರಿಸಲ್ಟ್, ಅಧಿಕೃತ ರಿಸಲ್ಟ್ ಬರದೆ ಅದನ್ನು ಮಾತಾಡೋದು ಬೇಡ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ನಿಮ್ಮೆಲ್ಲರ ಮುಂದೆ ನಮ್ಮ ಏನು ಗೆದ್ದಿದ್ದ ಖುಷಿನ ಇವತ್ತು ಹಂಚ್ಕೋತಾ ಇದ್ದೀವಿ.
ಸರ್, ಒಬ್ಬ MLA ಅವ್ರಿಗೆ ತೊಡೆ ತಟ್ಟಿದ್ದೀರಿ, ಏನಾಗಿತ್ತು?
ಏನಿಲ್ಲ, ಪಕ್ಷದಲ್ಲಿ ನಾವು JDS ಸೇರ್ಪಡೆಯಾಗಿದ್ದು 2023ರಲ್ಲಿ ನಿಮಗೆಲ್ಲ ಗೊತ್ತಿರೋ ವಿಚಾರ, ನೀವೆಲ್ಲ TVಲೆಲ್ಲ ಹಾಕಿದ್ರಿ. ಬಾಂಬೆವರೆಗೂ ಹೋಗಿ ಕ್ಯಾನ್ವಾಸ್ ಮಾಡಿದ್ದು. ಹರೀಶ್ ಅಣ್ಣವ್ರು ಮೊದಲಿಂದ JDS ಸಕ್ರಿಯವಾಗಿ ಚುನಾವಣೆ ಮಾಡ್ಕೊಂಡೇ ಬಂದಿದ್ದರು. ಒಮ್ಮತವಾಗಿ ನಾವು ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಟಿಕೆಟ್ ಇದು ಹಂಚಿಕೆ ಮಾಡೋ ಟೈಮಲ್ಲಿ ನಮ್ಮನ್ನು ಸ್ವಲ್ಪ ಕಡೆಗಣಿಸಿ ನಾವೇ ನಿಲ್ತೀವಿ ಅಂತ ಹೊರಟಾಗ ಶಾಸಕರು ನೀವು ಹೇಳ್ದಾಗೆ ನಾವು ನಿಲ್ತೀವಿ ಅಂತ ಹೊರಟಿದ್ದು ತೊಡೆ ತಟ್ಟಿದ್ದಲ್ಲ, ಅದು ತಾವು ಚಾಲೆಂಜಾಗಿ ತಗೊಂಡು ನಾನು ಹರೀಶ್ ಅವರನ್ನ ನಮ್ಮ ನಾಯಕರಾದಂಥ ಪುಟ್ಟರಾಜಣ್ಣ ಮತ್ತು ಪುಟ್ಟಸ್ವಾಮಣ್ಣ ಅಂತ ನಮ್ಮ ಎರಡು ಭಾಗದ ನಾಯಕರು, ಅವರಿಬ್ಬರು ಕರೆದು ನಮ್ಮಿಬ್ಬರು ಮಾತಾಡ್ಸಿದ್ರು.
ಒಂಚೂರು ಹಿಂದಕ್ಕೆ ನಿಂತ್ಕೊಳ್ಳಿ.
ಹಿಂದೆ ಸ್ವಲ್ಪ ನಾನು ಅವ್ರಿಗೆ ಚುನಾವಣೆಯಲ್ಲಿ 2019ರಲ್ಲಿ ಸಹಾಯ ಮಾಡಿದ್ದೆ ಅಂತೇಳಿ ಹರೀಶ್ ಅವರು ನನ್ನ ಜೊತೆ ಬೇಸರ ಆಗಿತ್ತು.
ಹಿಂದಕ್ಕೆ.
ಅದು ರಾಜಿ ಆಗಿದ್ದು ಅವ್ರಿಗೆ ಗೊತ್ತಿರಲಿಲ್ಲ. ಆಮೇಲೆ ಅವರು ಇಬ್ಬರೂ ನನ್ನ ಜೊತೆ ನಿಲ್ಲಿ ಅನ್ನೋ ಪ್ರಯತ್ನ ನಡೆದಾಗ ನಾನು ಸ್ವಲ್ಪ ದೂರ ಆದ. ಅಧಿಕೃತವಾಗಿ ಕಣದಲ್ಲಿ ಅವರು ಉಳಿದ್ರು, ನಾವು ಉಳಿದು ಚುನಾವಣೆ ನಡೀತು. ಚುನಾವಣಾ ಫಲಿತಾಂಶ ಶಾಸಕರು ಎದುರಾಕೊಂಡು ಮಾಡೋದೆಷ್ಟು ಕಷ್ಟ ಅನ್ನೋದು ನಮಗೂ ಗೊತ್ತು. ಬಟ್ ಅದ್ರ ಪರಿಣಾಮ ಏನಾಯಿತು ಅನ್ನೋದು ಹೇಳಿ ನಮ್ಮ ಮತದಾರರು ಏನು ಕೇರ್ಪೇಟೆಯವರು ಯಾವುದೇ ಆಮಿಷಕ್ಕೆ ಅಧಿಕಾರದ ಬಲ ಇರೋ ಅಂಥವ್ರಿಗೆ ಎದುರದೆ ಪ್ರಾಮಾಣಿಕವಾದ ಮತ ಹಾಕಿ, ಅದು ಅತಿ ಹೆಚ್ಚಿನ ಮತ. ನನಗೆ 137, ಹರೀಶ್ ಅವ್ರಿಗೆ 123, ಮತ್ತು ಅವ್ರಿಗೆ 60, ಮತ್ತು ಇವರಿಗೆ ನಮ್ಮ 5 ಮತ ಹಾಕಿ, ಅಂದರೆ ನಮಗೆ 62 ಮತ ಹೆಚ್ಚಿನ ಮತ ಹಾಕಿ ಬರೀ 48 ಮತಗಳನ್ನ ಹರೀಶ್ ಅವ್ರಿಗೆ ಹೆಚ್ಚಿನ ಮತ ಹಾಕಿ ಗೆಲ್ಲಿಸಿದ್ದಾರೆ.
70.
ಸರ್, ಈಗ ಅಧಿಕೃತವಾಗಿ ನೀವು ಯಾವ ಪಕ್ಷದಲ್ಲಿ JDS ಸೇರ್ಪಡೆ?
ನಾವು ಖಂಡಿತವಾಗ್ಲೂ ಅವತ್ತು ಹೇಳಿದ್ದೀವಿ, ನಾನು JDS ಪಕ್ಷಕ್ಕೆ ಸೇರ್ಪಡೆ ಆದಾಗಲಿ ನಾನು ಪಕ್ಷ ಬಿಟ್ಟಿದ್ದೀನಿ, ಪಕ್ಷ ಬಿಟ್ಟಿಲ್ಲ ಚರ್ಚೆ ಬಂದಾಗಲೂ ನಿಮ್ಗೆ ಹೇಳಿದ್ದೀನಿ. ನಾನು TV ಅವ್ರ ಮುಂದೆ, ನಿಮ್ಮೆಲ್ಲ ಮಾಧ್ಯಮದವ್ರ ಮುಂದೆ ಹೇಳಿದ್ದೀನಿ, ನಾನು ಪಕ್ಷ ಬಿಟ್ಟಿಲ್ಲ, ಹರೀಶ್ ಅಣ್ಣನು ಎಲ್ಲೂ ಪಕ್ಷ ಬಿಟ್ಟಿಲ್ಲ. ನಾವು ಶಾಸಕರು ನಮ್ಮ ವಿರುದ್ಧ ನಿಂತಾಗ ಶಾಸಕರ ವಿರುದ್ಧವಾಗಿ ಚುನಾವಣೆ ಮಾಡಿದ್ವಿ. ಇವತ್ತು ಅವ್ರು ಯಾವ್ದಾದ್ರು ಚುನಾವಣೆ ನಿಂತಾಗ ಅವ್ರ ವಿರುದ್ಧವಾಗಿರ್ತೀವಿ. ನಾವು ನಮಗೆ ಕುಮಾರಣ್ಣ ಆಗಲಿ ಯಾವುದೇ ತೊಂದರೆ ಕೊಟ್ಟಿರಲಿಲ್ಲ. ಚಲುವರಾಯ ಸ್ವಾಮಿಯವರು ನಮಗೆ ಸಹಾಯ ಮಾಡೋರು. ಯಾವ ಥರದಲ್ಲಿ ಅಂದರೆ, ಇಬ್ಬರು ಉತ್ತಮವಾಗಿ ಕೆಲಸ ಮಾಡಿದ್ದೀರಿ. ನಾನು 10 ವರ್ಷ ಮನ್ಮೂಲಲ್ಲಿ ಕೆಲಸ ಮಾಡಿದ್ದು, 10 ವರ್ಷ ಸತತವಾಗಿ. ಹರೀಶ್ ಅವರು ಹಿಂದೆ 3 ಬಾರಿ ಅಧ್ಯಕ್ಷರಾಗಿ 10 ವರ್ಷ ಡೈರೆಕ್ಟ್ರಾಗಿ ಕೆಲಸ ಮಾಡಿರೋರು. ಇಬ್ಬರು ಅನುಭವ ಇರೋರು ಮಾಡಿ ಯಾಕೆ ಸುಮ್ಮನೆ ಸಹಕಾರ ಸಂಘದಲ್ಲಿ ರಾಜಕೀಯ ಬೇಡ ಅಂತೇಳಿ ಆ ಕ್ಷೇತ್ರಕ್ಕೆ ಕ್ಯಾಂಡಿಡೇಟ್ ಆಗ್ತೇ ಹೋಗಿದ್ದೆ ಹೊರತು ನಮ್ಮಿಬ್ಬರು ಇವರು ಹರೀಶ್ ಅವ್ರನ್ನ 94ರಿಂದ ಚಲುವರಾಯ ಸ್ವಾಮಿ ಅವ್ರ ಜೊತೆ ಅವ್ರು JDS ಅಲ್ಲಿ ಇದ್ದಾಲಿಂದ ಅವ್ರ ಜೊತೆ ಒಡನಾಟ. ಆಗ ಕರೆದು ಇಬ್ಬರಿಗೆ ಬುದ್ಧಿ ಹೇಳಿ ಕಳಿಸಿದ್ರು ಜಿಲ್ಲಾ ಮಂತ್ರಿಯವರು. ಬಟ್ ನಾವು ಸರ್ಕಾರದವರೇ ನಮಗೆ ಬೆಂತಟ್ಟಿದಾಗ ಅವ್ರು ಏನು ಹೇಳಿದ್ದಿಷ್ಟೇ, ಡೈರಿಗಳು ಉಳಿಸ್ಕೊಳ್ಳಿ, ಡೈರಿ ಡೆವಲಪ್ ಬಗ್ಗೆ ಮಾಡಿ ಮಾಡಿ ಅಂತ ಹೇಳಿದ್ರು. ಕುಮಾರಣ್ಣನ ಉದ್ಯೋಗ ಮಾಡಿದಾಗ ಶನಿವಾರ ದಿವಸ ಬಂದು ನಾವು ಸಿಕ್ಕಿದ್ದು, ಶನಿವಾರ ಶುಕ್ರವಾರ ಬರೋಕೆ ಶನಿವಾರ ಬಂದು ಸಿಕ್ಕಾಗ ಅವರು ಚನ್ನಪಟ್ಟಣ ಚುನಾವಣೆ ಬ್ಯುಸಿ ಇದ್ದಾಗ ನಮ್ಗೆ ಹೇಳೋದ್ರು, ನಾನು 3-4 ದಿವಸದಲ್ಲಿ ಕರಿತೀನಿ ಅಂತ ಶನಿವಾರ. ಇವರು ಶಾಸಕರು ಅವ್ರ ಸ್ವಂತ ನಿರ್ಧಾರ. ಸೋಮವಾರ ಬೆಳಿಗ್ಗೆನೇ ಅಧಿಕೃತವಾಗಿ ನಾವು ಕ್ಯಾಂಡಿಡೇಟ್ ಘೋಷಣೆ ಅಂತೇಳಿ ಮಹೇಶ್ ಅವ್ರನ್ನ ಜೊತೆಗೂಡಿ ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ಕೊಂಡು ಚುನಾವಣೆಗೆ ಬಂದರು. ಹಂಗಾಗಿ ಚುನಾವಣೆ ನಡೆದಿದೆ.
ಅಂದ್ರೆ ಈಗಲೂ ಕೂಡ.
ಒಟ್ಟಿಗೆ ಚುನಾವಣೆ ಮಾಡಿದ್ವಿ. ರವಿ ಸಾಕಂತ ಒಟ್ಟಿಗೆ ಚುನಾವಣೆ ಮಾಡಿದ್ರಿಂದ ಅವರ ಶ್ರಮ ಜಾಸ್ತಿ ಅಂತ ನಾನು ಗೆಲ್ಲಲು ಅಂತ ಹೇಳಕ್ಕೆ ಇಷ್ಟ ಮಾಡ್ತೀನಿ.
Okay sir, thank you, thank you, thank you, thank you.
ಖುಷಿ ಆಗ್ತದೆ. ಏನಾರ ಆಯ್ತಾ?
ಇಲ್ಲ, ಸಾಕು. ಅವರೇ ಹೇಳ್ಬಿಟ್ಟವ್ರಲ್ಲ.